One nought eight ambulance ಸಿಬ್ಬಂದಿ ಅವರು ಕೆಲಸ ಮಾಡುವಂಥದ್ದು ಅವರ ಒಂದು ಏಜೆನ್ಸಿ ಜೊತೆ. ಸೊ ಅದು ಅವ್ರ ಜೊತೆ ಮಾತಾಡ್ಕೋಬೇಕು. ನಾವು ಅದರಲ್ಲಿ ಜಾಸ್ತಿ ಇಂಟರ್ಫಿಯರ್ ಆಗಕ್ಕಾಗಲ್ಲ. ಬಂದಾಗ ನಾವು ಅದನ್ನ ಮಧ್ಯಸ್ಥಿಕೆ ಮಾಡಿ ಮಾತಾಡಿಸ್ಬೋದು. ಆದ್ರೆ ಈಗ ಒನ್ not eight ambulance ಈಗ ನಾವು ಈಗ ಹೊಸ ವ್ಯವಸ್ಥೆಗೆ ಹೋಗ್ತಾ ಇದ್ದೀವಿ. ಈಗಾಗಲೇ ನಾವು ಚಾಮರಾಜನಗರದಲ್ಲಿ ಟ್ರಯಲ್ ಮಾಡಾಯ್ತು. ನಾವೇ ಅದನ್ನ ನಿರ್ವಹಣೆ ಮಾಡೋದಕ್ಕೆ ನಾವು ತೀರ್ಮಾನ ತಗೊಂಡಿದ್ದೀವಿ. ಮತ್ತು ಈಗ ಆ, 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 ನಮ್ಮ ಆ, ಏನು ಕಮಾಂಡ್ ಕಂಟ್ರೋಲ್ ಎಲ್ಲ ಏನಿರ್ತದೆ ಅದೆಲ್ಲ ನಮ್ಮ ಅಡಿಯಲ್ಲಿ ಇರ್ತದೆ. ನಾವೇ ಅದನ್ನ ನಿರ್ವಹಣೆ ಮಾಡ್ತೀವಿ. ಮತ್ತು ಈ ಖಾಸಗಿಯವರಿಂದ ನಾವು ಹೊರಗೆ ಬರೋದಕ್ಕೆ ತೀರ್ಮಾನ ಮಾಡಿದ್ವಿ. ಯಾಕಂದ್ರೆ ಆಂಬ್ಯುಲೆನ್ಸ್ ನಮ್ದೇ, ಮತ್ತೆ ಅವ್ರು ಕೊಡುವಂತ ಏನು ರೇಟ್ಸು ಮತ್ತು ಅವರ ಒಂದು ಸಮಸ್ಯೆಗಳು ಬಹಳಷ್ಟಿದೆ. ಪದೇ ಪದೇ ಟೆಂಡರ್ಗಳು ಕರೆದು ಕರೆದು ಈ ಹಳೆ ಎಂ ಒ ಯು ಎಲ್ಲ ನಡೀತಾ ಇತ್ತಿದ್ದು. ಸೊ ಈಗ ಏನಾಗಿದೆ, ಯಾವ ಟೆಂಡರ್ ಕರೆದ್ರು ಕೂಡ ಅದ್ರಲ್ಲಿ ಏನಾದ್ರೂ ಒಂದು ಸಮಸ್ಯೆ ಆಗಿ ಟೆಂಡರ್ಗಳು ಅದು ಫೈನಲೈಸೇ ಆಗ್ತಾ ಇರ್ಲಿಲ್ಲ. ಅದಕ್ಕೆ ನಾವೇನ್ ಮಾಡಿದ್ವಿ, ಇದು ನಾವೇ ಯಾಕೆ ಮಾಡಬಾರ್ದು ಅಂತ ಹೇಳಿ ನಾವು ಚರ್ಚೆ ಮಾಡಿ ಎಲ್ಲ ತಜ್ಞರ ಜೊತೆ ಡಿಸ್ಕಸ್ ಮಾಡಿ ಸಾಫ್ಟ್ವೇರ್ ರೆಡಿ ಮಾಡಿ, ಮತ್ತು ಇದರಿಂದ ನಮ್ಮ ಸರ್ಕಾರ ಕೂಡ ಬಹಳ ಉಳಿತಾಯ ಆಗುತ್ತೆ ದುಡ್ಡು. ನಮ್ಮ ನಿರ್ವಹಣೆಯಿಂದ ಸರ್ಕಾರಕ್ಕೆ ನೂರಾರು ಕೋಟಿ ರೂಪಾಯಿಯಷ್ಟು ಉಳಿತಾಯ ಕೂಡ ಆಗ್ತದೆ. ಮತ್ತು ನಮ್ಮ ಜವಾಬ್ದಾರಿ ಈ ಈ ವ್ಯವಸ್ಥೆ ನಿರ್ವಹಣೆಯಲ್ಲಿ ಪೂರ್ತಿ ಸರ್ಕಾರದ್ದೇ ಜವಾಬ್ದಾರಿ ಇರ್ತದೆ. ಸರ್ಕಾರ ನಡೆಸ್ತದೆ, ಖಾಸಗಿ ಅಲ್ಲ, ಏಜೆನ್ಸಿ. ಈಗ ಚಾಮರಾಜನಗರ ಟ್ರಯಲ್ ರನ್ ಮಾಡಿದ್ ಮಾಡಾಗಿದೆ. ಈಗ ಇಡೀ ರಾಜ್ಯದಲ್ಲಿ ಎಲ್ಲ ಸ್ಟೇಟ್ ಆಂಬ್ಯುಲೆನ್ಸಸ್ ನ ರಾಜ್ಯದ ಆಂಬ್ಯುಲೆನ್ಸಸ್ ಇದೆ. ಈ ಬರೋ ತಿಂಗಳಲ್ಲಿ ಎಲ್ಲ ರಾಜ್ಯ ಆಂಬ್ಯುಲೆನ್ಸಸ್ ನ ನಮ್ಮ ಒಂದು ಈ ಒಂದು ಆ, ನಮ್ಮ ಕಂಟ್ರೋಲ್ ತಗೊಳ್ತಾ ಇದೀವಿ. ಮತ್ತು ಚಾಮರಾಜನಗರದಲ್ಲೂ ಕೂಡ ನಾನು ಹೇಳಿದ್ದೀನಿ, ಒನ್ not eight ಅನ್ನು ಕೂಡ ನೀವು ಆ ಜಿಲ್ಲೆಯಲ್ಲಿ ಈಗ ಈ ತಿಂಗಳು ತಗೊಳ್ಳಿ. ತಗೊಂಡ ನಂತರ ಇನ್ನೊಂದು ಬಹುಶಃ ಒಂದ್ ಎರಡ್ ಮೂರು ತಿಂಗಳು ನಾವು ರೆಡಿ ಆಗ್ತೀವಿ. ಇನ್ನೊಂದು ಮೂರು ತಿಂಗಳಿಗೆ ನಾವು ಎಲ್ಲ ಇಡೀ ಇದನ್ನ ತಗೊಳ್ತಕ್ಕಂಥದ್ದಕ್ಕೆ ಇಡೀ ರಾಜ್ಯದ ಸ್ಟೇಟ್ ಆಂಬ್ಯುಲೆನ್ಸು ಕೂಡ ಇದು ತಗೊಳ್ತಾ ಇದೀವಿ. ಈಗ ಸ್ಟೇಟ್ ಆಂಬ್ಯುಲೆನ್ಸ್ ಬಗ್ಗೆ ಯಾವ ನಿರ್ವಹಣೆ ಇಲ್ಲ, ಎಲ್ಲಿದೆ, ಏನ್ ಮಾಡ್ತಾ ಇದೆ, ಎಲ್ಲಿಗೆ ಹೋಗ್ತಾ ಇದ್ದಾರೆ, ಏನು ಅಂತ ನಮ್ಮ ಯಾವುದೇ ಒಂದು ನಮ್ಮ ಒಂದು ಆ ಇದರಲ್ಲಿ ಮಾನಿಟರಿಂಗ್ ಇಲ್ಲ, ಆಯ್ತಾ. ಅದು ಈಗ ನಾವು ಅದನ್ನ ತಗೊಂಡ್ಬರ್ತೀವಿ, ಇಡೀ ರಾಜ್ಯಕ್ಕೆ ತಗೊಂಡ್ಬರ್ತಾ ಇದೀವಿ. ಆ ಅದ್ ತಕ್ಷಣದಲ್ಲೇ ಮಾಡ್ತಾ ಇದೀವಿ.